ಗುರುಗಣಾಧಿಪತಯೇ ನಮಃ. ಹರಗಿರಿಜ ಸತಿಯರು ಕಂಡಿರೇ ಸುರ ನರವಿರಿಂಚರು ಕಂಡಿರೇ ಗಂಧರ್ವಾದಿ ಕಿನ್ನರರು
ಕಂಡಿರೇ ಕರಿವರದ ಮಾಡಿದ ಭಯಡ ಕೃತ್ಯವನೆನುತ
ಕಾರ್ಮುಕ ಕಂಡು ಕೆಡಿಗದರು ಕರುಣರು ಶರಣು ಶ್ರೀ ಹರಿಯ
ಕಂಡಿರೇ ಹರಗಿರಿಜ ಸತಿಯರು, ಕಂಡಿರೇ ಸುರನರ ವಿರಿಂಚರು, ಗಂಡಿರೇ ದಿಗದಿಪರು ಗಂಧರ್ವ ಕಿನ್ನರರು, ಕಂಡಿರೇ ಕರಿವರದ ಮಾಡಿದಂತಹ ಭಂಡ ಕೃತ್ಯ. ಮಾಯದ ಮೂಲಕವಾಗಿ ಗಂಟಲನ್ನು ತರಿದಿದ್ದಾನೆ. ಇದಕ್ಕೆ ಪ್ರತಿಯಾಗಿ ಇವನ ಗಂಟಲನ್ನು ತರೀಲಿಲ್ಲ ಅಂತಾದ್ರೆ ನಾನು ಅರ್ಜುನನಲ್ಲ.
ಸಾಧ್ಯವಾಗಿ ಭರಿತಿ.
ಕಳವಿನಿಂದ ತಡಿದೆಲ ದೇವ ನೀನೇ ಗದಿಗೆ ನುತನಾಗಿ ವರಿಗೆ ನಂಬಿರಲು ನಮಗೆ ವಿಧಿಯು ಪ್ರಾಪ್ತಿಸಿದೆ ಸತ್ಯಕ್ಕೆ ಬತ್ತಲಿಯಾದಾಯ್ತಿ.
ದೇವ ನೀನೇ ಮುನಿದ ಮೇಲೆ ಮಗಾವ ಭಯವುದಿಲ್ಲ.
ಪದರಾಜೀವದೊಳು ಜೀವೈಕ್ಯ ಪಡೆದ ಪೆನೋಡು ಮನತಂದ
ದೇವಾ
ವಾಸುದೇವ, ಕೃಪೆಯನ್ನು ತೊರೆದೆಯ ಪ್ರಭು. ಒಬ್ಬ ಕ್ಷತ್ರಿಯನಾಗಿ ಲಕ್ಷ್ಯಕ್ಕನುಗುಣವಾಗಿ ನಾನು ಹೋರಾಟವನ್ನು ಮಾಡಿದೆ ಅಂತಾದ್ರೆ ನನ್ನ ಬಾಣಕ್ಕೆ ಎದೆ ಒಡ್ಡಿ ರಕ್ತ ಸೋರಿ ಧರೆಗೆ ಉರುಳಿ ಪ್ರಾಣವನ್ನು ಕಳ್ಕೊಂಡೆಯ ತಂದೆ. ಶ್ರೀಕೃಷ್ಣನಿಲ್ಲವೆಂದಾದರೆ ಪಾಂಡವರಿಗೇನು ಅಸ್ತಿತ್ವ ಲೋಕದಲ್ಲಿ? ನನ್ನ ಪಂಚಪ್ರಾಣಗಳ ಹಾಗೆ ಕಾಪಾಡ್ತೇನೆ ಅಂತ ಹೇಳಿದವು ನೀನು. ಅಂತ ಪಂಚಪ್ರಾಣಗಳೇ ಹೊರಟು ಹೋಯಿತು ಅಂತಾದ್ರೆ ಪಾಂಡವರಿಗೇನು ಅಸ್ತಿತ್ವ ಪ್ರಭೋ, ಏನು ಅಸ್ತಿತ್ವ? ನೀನೇ ಹೊರಟು ಹೋದ ಮೇಲೆ ಇನ್ನು ಪಾರ್ಥ ಬದುಕುಳಿಯುವುದಾದ್ರೂ ಹೇಗೆ? ಯಾರ ಕೃಪೆಯಿಂದ, ಯಾರ ಅನುಗ್ರಹದಿಂದ? ಇರುವ ಮಾರ್ಗ ಒಂದೇ ತಂದೆ, ಅಗ್ನಿಕುಂಡ ನಿರ್ಮಾಣ ಮಾಡಿ ನಿನ್ನ ಜೊತೆಗೆ ನಾನು ದೇಹತ್ಯಾಗ ಮಾಡ್ತೇನೆ. ದೇಹ
ನಳಿನಾಚ ಮೂರ್ಛೆಯ ತಿಳಿಯುವಂತ ಒಳಗೆದ್ದ ಕತ್ತಿಯ ಕೀಳುತ್ತ ಅಳುವ ಮನದ ಭಕ್ತಿ ಹೆಗಲಿಂದ ಇಳೆಗಿಳಿದು ಮುಂಗಾಲೂರಿ ಬಲದಿಂದ ಸಿಟ್ಟಿನಿಂದ
ಸಿಟ್ಟಿನಿಂದಲೇ ಘೋರ ಶಕ್ತಿಯ ತಿರುಗಿ ಕಡೆ ಬಂದು ಕಿರೀಟಿಯ
ತಕ್ಷಣಗಳಿವ ನಂಬಿಕೆ ಶಿವನ ಶಿರವಿದರುತ್ತ
ಬ್ರಹ್ಮಾಂಡ ಭಾಂಡವನ್ನಾದರೂ ಸುಟ್ಟೇನು, ಲೋಕ ಜಗವನ್ನಾದರೂ ಉಳಿಸಾರೆ. ಯಾರು ಏನನ್ನು ಹೇಳಿದರು ಅರಕ್ಷಣ ತಡೆ ಮಾಡಲಾರೆ. ಏನಂತೆ ಅದು?
ಗಗನವಾಣಿಯ ಲೆಕ್ಕಿಸದೆ ಗಗನವಾಣಿಯ ಲೆಕ್ಕಿಸದೆ ಹರಿದಕ್ಕೆ ಬಿಡುವಲ್ಲಿ
ಹೇಳುತ್ತಿರುವವರು ದೇವತೆಗಳು. ಭಕ್ತನ ಮೇಲೆ ಮುನಿಯಾದಿರು ಗಗನ ಮಾಡಿ ಮೆರೆಯಕ್ಕಲ್ಲ. ಈ ಕಣವೇ ಪಾರ್ಥನನ್ನು ಎಲ್ಲ
ಮುಟ್ಟದಿರಿ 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 ಮಾಡಿಕೊಳ್ಳಯ್ಯ. ಮುಟ್ಟಿದರ ಶಿವನಾಣೆಯುವುದು ಕೇಳಿ.
ಏನಿದೇನು ದೇವಾ ದೇವಾ ದೇವಾ.
ಏನಿದೇನು ದೇವ ಮುನಿದಿ ಪರೇ ಏನು ಏನು ದೇವ ಚೋದ್ಯವಿದೇನು ಮನದ ಭಾವ ದೇವ ಏನೇನು ದೇವ
ಏನು ಏನು ಏನು
ಕೃಷ್ಣಾರ್ಜುನರು ನೀವು ತೊಡಗಿಸಿಕೊಂಡ ಕ್ರಮ ಹೀಗೊಂದು ಬೀಳುವುದೇನು ಏಳುವುದೇನು ಲೋಕಕ್ಕೆ ಗೊತ್ತಿಲ್ಲದಂತ ವಿಷಯದಲ್ಲಿ ನೀವು ತೊಡಗಿಸಿಕೊಂಡ್ರೆ ನೀನು ಯಾರು, ನಾನು ಯಾರು, ಅವನು ಯಾರು?
ಹಾ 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 ನಾನು ನಾನು ಅವನು
ಅಳಿದಗೆ ನಲಿದು ಎಬ್ಬಿಸಿ ತಲುದು ನಳಿನ ಜೈವ ವರಗೊಳಿವೆಟ್ಟನ ಸುತೆಯರು ತಗರುತಿದ ಕೊರೆದನು ಹರಿಯ ಏನು ಏನು ದೇವ ಏನು ಏನು ಏನು
ತಡೆಯಿರಿ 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 ತಡೆಯಿರಿ.
ಆ
ಏನು ದೇವ್ರೆ?
ಈಗ ಈ ತೊಡಗಿಸಿಕೊಳ್ಳುವಿಕೆಗೊಂದು ಕಾರಣ ಬೇಕಲ್ಲ.
ಉಂಟೇ ಉಂಟು.
ಲೋಕಕ್ಷೇಮವನ್ನು ಸಾಧಿಸುವಂತ ಹೊಣೆಗಾರಿಕೆಯನ್ನು ಹೊತ್ತವರು ನೀವೀರ್ವರು ಕೂಡ.
ಹಾ
ಆ ಹೊಣೆಗಾರಿಕೆಯನ್ನು ಹೊತ್ತವರು ಈ ರೀತಿಯಾಗಿ ತೊಡಗಿಸಿಕೊಳ್ಳುವುದಕ್ಕೆ ನಿಮ್ಮಲ್ಲಿ ಉಂಟಾದಂತಹ ಮನಕಷಾಯಕ್ಕೆ ಒಂದು ಕಾರಣ ಬೇಕಲ್ಲ.
ಹ್ಮ್ ಗಯನ ಪ್ರಕರಣವೇ ಕಾರಣ.
ಏನದು?
ದೇವರ ನಿಮ್ಮಲ್ಲಿಗೆ ಬಂದಾಗ ನೀವು ಕಳುಹಿದ್ದು, ನಾರದರು ಸೂಚಿಸಿದ್ದು, ಅವ ರಕ್ಷಣೆ ಕೊಟ್ಟ ಎಂಟು ದಿವಸ ಉದಯಿಸುವುದರ ಅಸ್ತಮಿಸುವುದರೊಳಗೆ ಕತ್ತನ್ನು ಕತ್ತರಿಸ್ತೇನೆ ಅಂತ ಆಡಿದವ ನಾನು, ಉಳಿಸ್ತೇನೆ ಅಂತ ಹೇಳಿದವನ ಅವನು.
ಹ್ಮ್ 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 ಹ್ಮ್
ನನಗೆ ಕತ್ತನ್ನು ಕತ್ತರಿಸಿ ಆಯಿತು, ಈಗ ಸುಮ್ಮನೆ ನನ್ನ ಮೈ ಮೇಲೆ ಹಾರ್ತಾನವ.
ನೇರ ನೇರ ಯುದ್ಧ ಮಾಡುವುದು ಬಿಟ್ಟು ಮಾಯಕದ ಮೂಲಕವಾಗಿ ಗಯನ ಶಿರವನ್ನು ಚೆಂಡಾಡಿದ ಮಾಯಾವಿ ಇದ್ದಾನೆ.
ಹ್ಮ್
ಅವನ ಶಿರ ಚೆಂಡಾಡ್ತೇನೆ ನಾನು. ಅದು ಅಲ್ಲ, ನನ್ನ ಶಿರ
ಏನ್ ದೇವ್ರೆ?
ಒಂದೇ ವಾಕ್ಯ ನನಗೆ ಮಾತಾಡ್ಲಿಕ್ಕೆ ಅವಕಾಶ
ಒಪ್ಪಿಸ್ತೇನೆ.
ಆಯ್ತು,
ಕೊಡ್ಬೇಕು. ಈಗ ಪ್ರಕರಣ ಮುಗೀತಲ್ಲ.
ಹಾ,
ಪ್ರಕರಣ ಮುಗಿದ ಮೇಲೆ ನಿಮಗೆ ಯಾಕೆ ಸಿಟ್ಟು?
ಹಾಗಾದ್ರೆ ನನಗೆ ಸಿಟ್ಟಿಲ್ಲ, ನಾನು ಸಿಟ್ಟು ಬಿಟ್ಟೆ.
ಸಿಟ್ಟಿಲ್ಲ. ಅವನಿಗೆ ಸಿಟ್ಟಿಲ್ಲ ಅಂತಂದ್ರೆ ನಿನಗೆ ಎಂತಕ್ಕೆ ಸಿಟ್ಟು?
ನನಗೆ ಅವನು ಬದುಕಬೇಕು.
ಹಾಗಾದ್ರೆ ಬದುಕಿದ್ರೆ ಸಿಟ್ಟು ಆಗ್ತದೆ ಅಂತ ಆಯ್ತು.
ಎಲ್ಲಿಂದ ಬದುಕುವ ಕೊಂದನಲ್ಲ, ಪ್ರತಿಯಾಗಿ ನನ್ನ ಪ್ರಾಣ ಕೊಟ್ಟೆನಂತೆ.
ಈಗ ಬದುಕಿದ್ರೆ ಸಿಟ್ಟು, ಬದುಕಿದ್ರೆ ಸಿಟ್ಟು ಆಗ್ತದೆ ಇಲ್ವಾ?
ಆಗುತ್ತದೆ.
ಹೋಗ್ತದ ಇಲ್ವಾ?
ಹಾ,
ದೇವ್ರೆ, ಈಗ ನಿಮ್ಮದು ಕೊಲ್ತೇನೆ ಎನ್ನುವಂತ ಮಾತು ಪೂರ್ಣ ಆಗಿ ಆಯ್ತಲ್ಲ.
ಏನು ನನ್ನ ಮಾತು ನಡೆಸಿದ್ದೇನೆ,
ಈಗ ಅವನ ಮಾತನ್ನು ಪೂರ್ಣೈಸುವುದು ನಿಮ್ಮ ಹೊಣೆಗಾರಿಕೆ ಅಲ್ಲ.
ನನ್ನದೇನು ಹೊಣೆಗಾರಿಕೆ?
ಹೊಣೆಗಾರಿಕೆ ಇಲ್ಲದವ ಹೇಳಿದ್ದೇನು?
ಏನು ಅಂತ ಹೇಳಿದ?
ದೇವಕಿ ಸುತ ನಾಣೆ.
ಹ,
ನನಗೆ ಇಡೀ ಪ್ರಸಂಗದಲ್ಲಿ ಮುಖ್ಯವಾಗಿ ಕಂಡದ್ದು ಅದೊಂದೇ ವಾಕ್ಯ, ದೇವಕಿ ಸುತ ನಾಣೆ.
ಅಷ್ಟೇ ಇರುವುದ? ದೇವಕ್ಕೆ ಸುತ
ಒಂದು ವೇಳೆ ಬದುಕದಿದ್ರೆ ನಿನ್ನಾಣೆ ಅಂತ.
ಹ,
ಲೋಕಮುಖಕ್ಕೆ ಸಾಕ್ಷಿಯಾಗಿರಬಲ್ಲಂತಹ ನೀನನ್ನೇ ಆಣೆ ಆಗಿರಿಸಿಕೊಂಡು ತೊಡಗಿಸಿಕೊಂಡಿದ್ದಾನೆ. ಈಗ ನೀವು ಕೊಂದಾಯ್ತಲ್ಲ, ಬದುಕಿಸು. ತುಂಬಾ ಹೊತ್ತಿ ಅಂತಕ್ಕೆ ಸುಮ್ಮನೆ ಒಂದು ಬದುಕಿಸಿಬಿಡೋ, ಬರ್ಲಿ ಆಯ್ತು.
ಹೌದಲ್ವ? ಅನುಗ್ರಹಕಾರಕನಾಗಿ ಅಭಯವನ್ನು ತೋರಿದೆ. ನೋಡಿದ್ರ?
ನಮಸ್ಕಾರ ಪುಣ್ಯಾತ್ಮ.
ಹ್ಮ್
ನೀನು ಅಮರ ಅಂತ ನನಗೆ ಗೊತ್ತಿದೆ, ದೇವಲೋಕಕ್ಕೆ ಸಂಬಂಧಪಟ್ಟವ ಅಂತ.
ಹಾ
ಒಂದು ಭಕ್ತ ದೇವರ ಬಗ್ಗೆ ಒಂದು ಕಾಳಗ ಸಂಘಟಿಸಿ ನೀನೊಂದು ಚಂದ ನೋಡಿದಲ್ಲ ಎಷ್ಟು ಹೊತ್ತು.
ಯಥ
ನಮಸ್ಕಾರ. ನೀನು ಧನಪತಿ ಮಗ, ದೊಡ್ಡವರ ಮಗ. ಇನ್ನು ಈ ದೇವಭಕ್ತರ ಮಧ್ಯೆ ಕಾಳಗ ಹುಟ್ಟು ಹಾಕಲಿಕ್ಕೆ ಬರಬೇಡ, ಅಲ್ಲಿಂದ ಹೊರಟು ಬಿಡು. ನಮಸ್ಕಾರ ನಿನಗೆ ಅಮರ, ನಮಸ್ಕಾರ.
ಪಾರ್ಥ ಅರ್ಥ ಯಥಾರ್ಥಕ್ಕಾದರೆ
ಅರ್ಜುನ,
ಹ
ಈ ದೇವ ಮತ್ತು ಭಕ್ತರ ನಡುವಿನ ಈ ಯುದ್ಧವನ್ನು ಅವನೊಬ್ಬನೇ ನೋಡಿದ್ದಲ್ಲ, ಲೋಕವೇ ನೋಡಿದೆ ಅಂತ.
ಹಾ ಹ್ಮ್ ಹಾ
ಯುದ್ಧದಲ್ಲಿ ಯಥಾರ್ಥಕ್ಕಾದ್ರೂ ಇಷ್ಟು ಕ್ರಮಗಳುಂಟು ಅಂತ ನೀವು ತೊಡಗಿಸಿಕೊಂಡೇ ಗೊತ್ತಾದದ್ದು.
ಹ್ಮ್
ಅವನಿಗೆ ಸರಿ ಗೊತ್ತು ನನ್ನ ಕ್ರಮ.
ಇದು ಈ ಕ್ರಮಗಳೆಲ್ಲ ಯಾಕೆ ಅಂತ ಕೇಳುವವರಿದ್ದಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಎಂತದಕ್ಕೆ
ಅಲ್ಲ
ಅಲ್ಲ, ಯಾಕೆ?
ಬೀಳುವುದು ಹೇಳು.
ದೇವ್ರೆ, ನನ್ನ ಕ್ರಮ ಅವನಿಗೆ ಗೊತ್ತು, ಅವನ ಕ್ರಮ ನನಗೆ ಗೊತ್ತು.
ಹ್ಮ್ ಹ್ಮ್ ನಿಮ್ಮ ಇಬ್ಬರ ಕ್ರಮ ನನಗೆ ಗೊತ್ತಿದ್ದರಿಂದಲೇ ನಾನು ನಡುವಿಗೆ ಬಂದದ್ದು.
ಅದೊಂದು
ಒಳ್ಳೆಯದಾಯ್ತು.
ಸ್ವಾಮಿ,
ಒಳ್ಳೇದಾಯ್ತಲ್ಲ.
ಈಗ
ನಿನ್ನ ಸಾನ್ನಿಧ್ಯ ಸಂತೋಷ ಕೊಟ್ಟಿದ್ದು ನನಗೆ.
ಈಗ ಲೋಕ ಕ್ರಮದಲ್ಲಿ ಇದು ಸಾಧುವಾದಂತ ಕ್ರಮ ಅಂತ ಮಹಾಲಿಂಗನ ಸಾನ್ನಿಧ್ಯದಲ್ಲಿ ನಿರೂಪಿತವಾಯಿತು.
ಹಾ
ಆದ್ರೆ ಅವನ ಮುಖ ಸಪ್ಪಗಿದೆ, ಕಪ್ಪಗಿದೆ, ಯಾಕೆ?
ನಮೋ ನಮಃ ತಂದೆ, ಶಿವ ಸಾನ್ನಿಧ್ಯದಲ್ಲಿ ಕೊಡಮಾಡ್ತಾ ಇದ್ದೇನೆ.
ಏನು? ಹ
ಕಮಲದಳನಯನ ಕಾಳಿಯ ಮತನ ಕಿಸಲಯೋಪಮ ಚರಣ ಕೇಶಕುಲಪತಿ ಸೇವ್ಯ ಕುಜಹರ ಕೂರ್ಮ ಸಮಸತ್ವಬೋಲ ಕೈರವ ಶ್ಯಾಮ ಕೋಕನದ ಗೃಹೇಯ ರಮಣ ತಂಬು ಚಕ್ರ ಗದಾಬ್ಜ, ನನ್ನ ಅಪರಾಧವನ್ನು ಮನ್ನಿಸಿ ಹರಿಹರರು ಕಾಪಾಡಬೇಕು ಅಂತ ಸಾನ್ನಿಧ್ಯ.
ಹ್ಮ್ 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 ವೀರ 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 ನೀನು
ಧೀರ ವೀರೋತ್ತರ ಕೌಂತಿಯಾಗ ದುಮ್ಮಾನವನು ಬಿಡು ಭರತ ಹವಮಲ್ಲ ಕೇಳೈ. ಮೂರು ಲೋಕದಿ ನಿನ್ನ ಪೋಲುವ ವೀರನುಂಟೆ ತನ್ನ ಭಕ್ತ.
ಮೂರು ಲೋಕದಲ್ಲಿ ಪೋಲುವ ವೀರರುಳ್ಳೆ ತನ್ನ ಭಕ್ತ.
ಶಿರೋರಥನ ನೀನಾದೆ ತನ್ನಯ ಪಾರಮಾರ್ಥವ ಕೇಳು ಕೇಳು ಬೇಗೆ. ಧೀರ ವೀರೋತ್ತಾರ ಕೌಂತೇಯ
ದುಮ್ಮಾನವನು ಬಿಡು ಭಾರತ ಮಲ್ಲ ಕೇಳೆಯ.
ಕೌಂತೇಯ ಕೇಳಯ್ಯ. ಆ ವೀರ ವೀರೋತ್ತಾರ ಕೌಂತೇಯ.
ಅರ್ಜುನ,
ಶ್ರೀಹರೇ ವಾಸುದೇವ.
ಬರೇ ವೀರನಲ್ಲ, ಧೀರ ನೀನು, ವೀರ ನೀನು, ಕುಲೋದ್ಧಾರಕನಾದಂತಹ ಕೌಂತೆಯ ನೀನು.
ಅಣ್ಣನಿಗೆ ಸಂತೋಷ ಆಯ್ತು ಧರ್ಮರಾಯನ. ಹ್ಮ್ ಹ ಹ
ಎಲ್ಲವೋ ಕುಂತೀಸುತ್ತಾನೆ ಅನ್ನುವಾಗ ಗಾಂಡೀವವನ ಜಾಗ ಇದು, ಅಚ್ಚಕ್ಷಾತ್ರ ನಾನು ಅಂತ ನೀ ಭಾವಿಸಿ ಅದೇಂತೆ ಪ್ರತಿಸ್ಪರ್ಧೆಯನ್ನು ಕೊಟ್ಟೆ.
ಹ್ಮ್ ಹ ಹ್ಮ್ ಹ
ನಾನು ಆ ವಿಧ ಯುದ್ಧವನ್ನು ಮಾಡಿ ನಿನಗೆ ತಡೆಯಲಾಗದ ಶಕ್ತಿಯನ್ನು ನಾನೆಸೆದರೆ ಧ್ಯಾನಸ್ಥನಾಗಿದ್ದುಕೊಂಡೆ.
ಹ ಹ ಹ
ನಿನ್ನ ಮೇಲೆ ಘಾತ ಮಾಡದ ಹಾಗೆ ನೀ ನಡೆದೆ.
ಹ
ಎಲ್ಲರಿಗೂ ಅದು ಸಾಧ್ಯವಲ್ಲ, ಧೀಶಕ್ತಿ ಉಳ್ಳವನಿಗೆ ಮಾತ್ರ ಸಾಧ್ಯ.
ಹ ಹ
ಓಲೆಯನ್ನು ಓದಿಯ ನೀನು ಏನು ಎನ್ನುವ ಅಂತರಾರ್ಥವನ್ನು ಚೆನ್ನಾಗಿ ಗ್ರಹಿಸಿ ಅದಕ್ಕನುಗುಣವಾಗಿಯೇ ನಡೆದೆ.
ಹ ಹ ಹ ಹ್ಮ್ ಸ್ವಾಮಿ.
ಧೀರ ವೀರ ಉದ್ಧಾರ ಕೌಂತೇಯ ನೀನು.
ಹ ಹ್ಮ್
ನಿನ್ನಮ್ಮ ಹೇಳಿದ್ದೇ ಹಾಗೆ ಲೋಕಮೂಲದಲ್ಲಿ ಕೀರ್ತಿಯನ್ನು ಗಳಿಸಬಲ್ಲ ಮಗನೊಬ್ಬನಾಗಬೇಕು ಎನ್ನುವ ಹಾಗೆ ಹೆತ್ತವಿಯರ ಸಂಕಲ್ಪವನ್ನು ನೆರವೇರಿಸಿ ಅಂತ ಶ್ರೇಷ್ಠ ನೀನು.
ಹ ಹ ಹ ಹ್ಮ್ ಹ
ಮೂರು ಲೋಕದ ನಿನ್ನ ಪೋಲುವ ಭಕ್ತರುಂಟೇ ನನಗೆ?
ಆಹಾ ಹ
ಖಂಡಿತವಾಗಿಲ್ಲ. ಖಾಂಡವ ದಹನ ಕಾಲದಲ್ಲಿ ದೇವೇಂದ್ರನನ್ನು ಬದಿಗೆ ಸರಿಸಿದ ಕಾಲಕ್ಕೆ ಅವನೇ ನಮ್ಮನ್ನು ಹತ್ತಿರ ಮಾಡಿ ಏನು ಬೇಕು ಅಂತ ಕೇಳುವಾಗ ನಾನು ಹೇಳಿದ್ದು ಅರ್ಜುನನಲ್ಲಿ ಪರಮಸಖ್ಯವಿರಲಿ, ಸಖ್ಯವೇ ಬೇಕಾದನ್ನು ವಿರೋಧಿಸಿದಕ್ಕುಂಟೆ.
ಹ್ಮ್ ಹ್ಮ್ ಹ ನನ್ನ ಅಪ್ಪ ಸುರೇಶ ದೂರದಲ್ಲಿ ನಿಂತು ನೋಡ್ತಾ ಇದ್ದಾನೆ.
ಹಾಗಾದ್ರೆ ಯಾಕೆ ಹೇಳಿದೆ?
ಹ್ಮ್ ಹ
ಇಷ್ಟೇ ಅಲ್ಲ, ದರೆಯಬಾರ ಹರಣಕ್ಕಾಗಿ ಒಂದೊಂದು ಘನ ಯುದ್ಧ ಸಂಭವಿಸುವುದಕ್ಕಿದೆ.
ಹ ಹ ಹ
ಆ ಯುದ್ಧದಲ್ಲಿ ಗುರುಗಳ ಹಿರಿಯರು ಸಂಬಂಧಿಗಳೇ ಎದುರಾದ ಕಾಲಕ್ಕೆ ಅವರನ್ನು ಎದುರಿಸಬೇಕಾದರೆ ಸ್ಥೈರ್ಯ ಬೇಕು.
ಹ್ಮ್ ಹ್ಮ್
ಅದಕ್ಕಾಗಿ ಪರೀಕ್ಷೆಗೊಡ್ಡಿದೆ.
ಹ
ನಿನಗೆ ನನಗಿಂತ ಹೆಚ್ಚಿನ ಬಂಧುವಿಲ್ಲ.
ಹ್ಮ್
ನನ್ನನ್ನೇ ನೀ ಎದೆಗೊಟ್ಟು ಎದುರಿಸಿದರೆ ಉಳಿದವರನ್ನು ಎದುರಿಸಬಲ್ಲೆ.
ಹ ಕಾಯುವ ದೇವನ ಮುಂದೆ ಕೈದುವನ್ನು ಧರಿಸಿದ ಮೇಲೆ ಇನ್ನು ಬಾಂಧವ್ಯ ಎಲ್ಲಿಯುಂಟು ಸ್ವಾಮಿ?
ಹೌದು, ಆದ್ದರಿಂದಲೇ ಇಳೆಯ ಬಾಂಧವ್ಯವನ್ನು ನೆನೆಸದೆ ಕ್ಷಾತ್ರಧರ್ಮದ ಬಾಂಧವ್ಯವನ್ನು ಅರ್ಥ ಮಾಡಿ ಮುನ್ನಡೆಯಬಲ್ಲೆ ಎನ್ನುವುದು ಸ್ಥಿರವಾಯಿತು.
ಹ ಹ ಹ ಹ್ಮ್
ಬಹಳ ಸಂತೋಷವಾಯಿತು.
ಹ
ಸರ್ವಶ್ರೇಷ್ಠ ಭಾರತಾಹಮಲ್ಲ ನೀನಹುದು ಮೆಚ್ಚಿದಕೋ. ಪಾರ್ವತಿ ಪರಮೇಶ್ವರೇ ಬಂದು ಸಾಕ್ಷೀಭೂತರಾಗಿ ನಿಂತಿದ್ದಾರೆ.
ಕಡೆಕಾಲದ ಹರನನ್ನು ತೋರಿಸ್ತೇನೆ ಅಂತ ಹೇಳಿದ್ದು.
ಹೌದು.
ಇವರು ಕಡೆಕಾಲದ ಹರನಾಗಿ ಬರಲಿಲ್ಲ, ಯುದ್ಧದ ಕಡೆಗೆ ಬಂದರು.
ಹ್ಮ್
ಯುದ್ಧದ ಕಡೆಗೆ ಕೊನೆಗೆ ಒಂದು ಮಂಗಳಕಾರಕನಾಗಿ ಬಂದಿದ್ದಾನೆ.
ಹೌದಪ್ಪ, ಅವರು ಹಾಗೆ ಬಂದರು. ಹಾ, ಏನು
ಈಗ ಈ ಸಾನ್ನಿಧ್ಯ ಅಲ್ಲಿ ಶಿಬಿರದವರೆಗೆ ಬರ್ಬೇಕು. ಅಣ್ಣ ದುಃಖಿಸ್ತಾ ಇದ್ದಾನೆ ಧರ್ಮರಾಯ ಪಾಪ.
ನಮ್ಮಣ್ಣವನ ತಲೆಗೊಂದು ಹೊಡೆದ ಅಂತ ಸುದ್ದಿ ಬಂತು.
ಅವನಿಗೊಂದು ಧೈರ್ಯ ಹೇಳಬೇಕು.
ಒಳ್ಳೆಯದು.
ಎಲ್ಲರೂ ಜೊತೆಯಾಗಿ
ಪ್ರಪಂಚ ಮುಖವೇ ಒಪ್ಪಿಕೊಂಡದ್ದು ನನ್ನನ್ನು ಹಾಗೆ ತಾನೆ.
ಹೇಗೆ?
ಪರಾಕ್ರಮದ ಪರದೈವವೆನಿಸಿದಂತ ಪರಮೇಶ್ವರ ಅಂತ ನನ್ನ ಸಮಕ್ಷದಲ್ಲೇ ಪರಾಕ್ರಮ ಸಂಬಂಧಿತವಾದಂತಹ ನಿಮ್ಮ ಪೌರುಷದ ನಿಲುವುಗಳು ಪ್ರಧಾನವಾಗಿ ಇತ್ಯರ್ಥ ಆಯಿತು ಅಂತಾದರೆ
ಹ
ಹ
ಇನ್ನು ಅವನಿಗೆ ನಾ ಹೇಳುದು ಒಂದೇ ಬಾಕಿ ತಾನೆ, ಇನ್ಯಾಕೆ ತಡ, ಆ ಕಡೆಗೆ ಹೋಗೋಣ.
ಹ.
ಹೋಗುವ ಹೋಗುವ ಜಯ ಜಯ.